ನಾನು ಒಂಬತ್ತು ದಿನಗಳಿಂದ ಈ ನಮ್ಮ ತಾಲೂಕಿನ ಜನತೆ ಒಬ್ಬ ಮಹಾನ್ ವ್ಯಕ್ತಿಯನ್ನ ಯಾವ ರೀತಿ ನೋಡ್ಬೇಕನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ ಯಾವ ರೀತಿ ಅವ್ರನ್ನ ಸಂಬೋಧನೆ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ ಇಲ್ಲಿರೋ ನಮ್ಮ ನಮ್ಮ ಚಿಂತಾಮಣಿ ತಾಲೂಕಿನ ಜನಗಳು ತಿಕ್ಕಟ್ಟಿದ್ದಾರೆ ಏನಪ್ಪ ನಡೀತಾ ಇದೆ ಏನು ದೊಡ್ಡ ರಾತಂತ ನಡೀತಾ ಇದೆಯಾ ಏನ್ ನಡೀತಾ ಇದೆ ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ ಯಾಕೆ ಎಲ್ರು ಕೇಳ್ತಾವ್ರೆ ಎಲ್ಲಾ ಜನಾಂಗದಲ್ಲಿ ಬಡವರಿದ್ದಾರೆ ಎಲ್ಲಾ ಜನಾಂಗದಲ್ಲಿ ಬಲಸಿರಿದ್ದಾರೆ ಎಲ್ಲಾ ಜನಾಂಗದಲ್ಲಿ ಸೋಚನೆ ವರ್ಗದವ್ರು ಇದ್ದಾರೆ ಆದರೆ ಇಲ್ಲೇ ನಡೀತಾ ಇದೆ ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ ರಾತ್ರೋ ರಾತ್ರಿ ಅನ್ನೋ ಒಂದು ಮಹಾನ್ ವ್ಯಕ್ತಿನ ಹುಬ್ಲಿ ತಂದ್ಬಿಟ್ಟು ಯಾರೋ ಅವರು ನಮ್ಮ ಚಿಂತಾಮಣಿ ನಮ್ಮ ತಾಲೂಕಿನವರು ಅಲ್ಲ ಇಲ್ಲಿ ಒಬ್ಬ ಮಹಾನ್ ವ್ಯಕ್ತಿನ ತಂದುಬಿಟ್ಟು ಇಟ್ಬಿಟ್ಟು ತಮಾಷೆ ಬರ್ತಾ ಇದಾರೆ ನಮ್ಮ ಅಣ್ಣ ತಮ್ಮಂದಿರಿಗೆ ಬೆಂಕಿ ಇಡ್ತಾ ಇದ್ದಾರೆ ಅಣ್ಣ ತಮ್ಮಂದಿರಿಗೆ ಬೆಂಕಿ ಇಡ್ತಾ ಇದ್ದಾರೆ ನಮ್ಮ ಬಗ್ಗೆ ಅರಿಲ್ಲ ಯಾಕಂದ್ರೆ ಮಾಡ್ತಾ ಇರೋ ಕೆಲಸಗಳಿಗೆ ಅವ್ರಿಗೆ ಬುದ್ಧಿ ಇಲ್ಲ ಆ ಮಾಡ್ತಾ ಇದಾರೆ ಸುಮಾರು ಒಂದು ಎಂಟುನೂರಿಂದ ಸಾವಿರ ಕೋಟಿ ತಂದಿದ್ದಾರೆ ಅವ್ರ ಮನೆಗೋಸ್ಕರ ತಂದಿಲ್ಲ ಇದೇ ನಮ್ಮ ಅಂಬೇಡ್ಕರ್ ಭವನಕ್ಕೆ ಮಾಜಿನ ಶಾಸಕರು ಅವ್ರು ಎಷ್ಟು ಮೂರು ಕೋಟಿ ಕೋಟಿ ಚಿಲು ಸ್ಪಷ್ಟವಾಗಿ ಅದು ಗೊತ್ತಿಲ್ಲ ಈಗ ನಮ್ಮ ಸಚಿವರು ನಮ್ಮ ಉನ್ನತ ಸಚಿವ ಸಚಿವರಾದ ಎನ್ ಸುಧಾಕರ್ ಅವರು ಒಂಬತ್ತು ಕೋಟಿ ತಂದಿದ್ದಾರೆ ಇನ್ನೂ ಐದು ಕೋಟಿ ತರ್ತಾರೆ ಅದ್ರ ವಿನ್ಯಾಸ ನೋಡಿದಾಗ ಅದ್ಭುತವಾಗಿದೆ ಒಂದು ಹಳೆ ಗೋಡನ್ ಮಾಡಿಬಿಟ್ಟು ಈ ಅಲ್ಲಿಂದ ಇಲ್ಲಿಗೆ ಇಪ್ಪತ್ತು ಇಪ್ಪತ್ತು ಅಡಿ ಜಾಗ ಇದೆ ರಾತ್ರೋ ರಾತ್ರಿ ನಿಮ್ ಯಾರೋ ಕಡೆಯಿಂದ ಯಾರೋ ಕಡೆಯಿಂದ ತರಿಸ್ಬಿಟ್ಟು ಅನೇಕ ಕಡೆಯಿಂದ ತರ್ಸ್ಬಿಟ್ಟು ಇಟ್ಬಿಟ್ಟು ತಮಾಷೆ ನೋಡ್ತಾ ಇದ್ದೀರಿ ನೀವು ಏನ್ ಮಾಡ್ಬೇಕಂದ್ರೆ ನಮ್ ತಾಲೂಕನ ಏನ್ ಮಾಡ್ಬೇಕಂದ್ರೆ ನಮ್ ಜಿಲ್ಲೆನ ನಮ್ ಅಣ್ಣ ತಗೊಂಡು ಗಲಾಟೆ ಮಾಡಿಸೋದು ಅಣ್ಣ ತೊಗೊಂಡು ಹೊಡೆದಾಡ್ಬೇಕಂತ ಕಾಣ್ತಾ ಇದ್ರ ನೀವು ಒಂದ್ ಮಹಾನ್ ನಾಯಕನ ಜೈ ಬಿ ಮಂತ್ರ ಎಲ್ರಿಗೂ ಇಲ್ಲಿ ದಲ್ದ್ರೆ ಇರೋದು ಎಲ್ರಿಗೂ ಜಯಮ್ರು ಇಷ್ಟ ಅಂಬೇಡ್ಕರ್ ಸಿದ್ಧಾಂತರ ಇಷ್ಟ ಅಂಬೇಡ್ಕರ್ ವಾದಿಗಳು ನಾವು ಅಂಬೇಡ್ಕರ್ ಬಿಟ್ಟು ಹೋಗೋರಲ್ಲ ಅಂಬೇಡ್ಕರ್ ನಾವು ಯಾಕೆ ಆತರ ಒಂದು ಮಹಾನ್ ವ್ಯಕ್ತಿನ ಬೀದಿ ಬೀದಿ ರಂಪಾಠ ಮಾಡ್ತಾ ಇದ್ರ ನಮ್ಮ ನಮ್ಮಲ್ಲಿ ಸೃಷ್ಟಿಸಿ ಇಂದಿನ ಒಂದು ಹತ್ತು ವರ್ಷಗಳ ಕಾಲ ನಮ್ಮ ನಮ್ಮ ಚಿಂತಾಮಣಿ ತಾಲೂಕು ಬಡವಾಗಿತ್ತು ಅಂದ್ರೆ ಬ್ರಡ್ ಭೂಮಿಯಾಗಿತ್ತು ಯಾವುದೇ ಕೆಲಸ ಕಾರ್ಯ ನಡಿತಾ ಇಲ್ಲ ಇವಾಗ ನಡೀತಾ ಇದ್ರ ನೋಡ್ಲಾರ್ದೆ ಹೊಟ್ಟೆ ಕಿಚ್ಚ ಈ ತರ ಮಾಡ್ತಾ ಇದ್ರು ರಾಜಕೀಯ ನಿಮ್ಗೆ ಬೆಳೆಗಾಗಿ ರೀ ನೀವು ಬೆಳೆಗಾಗಿ ಬೇಲ್ಲ ಟಿಕೆಟ್ ತಗೋಬೇಕು ಹಟ್ಟ ಅಷ್ಟೇ ನೀವು ಇಲ್ಲಿ ಏನ್ ಇರ್ವಸ್ ಇಲ್ಲ ಜನಕ್ಕೆ ಬುದ್ಧಿ ಕಾಣ್ತಾ ಇದ್ರ ಪ್ರತಿ ಒಬ್ಬರಿಗೂ ಇವಾಗ ಐಟಕ್ ಯುಗ ಪ್ರತಿ ಒಬ್ಬರಿಗೂ ಐದೈದು ನಿಮಿಷಕ್ಕೂ ಏನೇನು ನಡೀತಾ ಇದೆ ಜನರಿಗೂ ಗೊತ್ತಾಗುತ್ತೆ ನಿನ್ನೆ ಗೊತ್ತಾಯ್ತು ನಿಮ್ಮ ಅಸಲಿ ಬಣ್ಣ ಯಾವ ಬಣ್ಣ ಅಲ್ಲಿದೆ ಅಂದ್ರೆ ಪ್ರತಿಯೊಬ್ಬರಿಗೂ ಗೊತ್ತಿರೋದೆ ಇಡೀ ಡಿಸ್ಟಿಕ್ ಅಲ್ಲಿ ಸಚಿವರು ಊಟ ಇಲ್ಲದೆ ನೀರ್ ಇಲ್ಲದೆ ಮಳೆ ಇಲ್ಲದೆ ಮಳೆ ಚಳಿ ಅನ್ನೋದೇ ನಮ್ ಜಿಲ್ಲೆಗೆ ಓಡಾಡ್ತಾ ಇದ್ರೆ ಅವ್ರು ಹೆಸರನ್ನು ಬೆಳೆಸ್ಬೇಕಂತ ಮುನ್ನ ಮಾಡ್ತಾ ಇದ್ರ ಏನು ಬೇಯಲ್ಲ ರೀ ನಿಮ್ ನಿಮ್ ಕಾಳು ಏನು ಬೇಯಲ್ಲ ಆ ಬೇ ಆದಕ್ಕೂ ಅವ್ರು ಯಾವಾಗ ಇಂಡಿಪೆಂಡೆಂಟ್ ಆಗಿದ್ರೋ ಆವಾಗ ನಿಮ್ ಮೇಲೆ ಬೇಯಿಸ್ಕೊಂಡ್ರೆ ಇವಾಗ ನಡೆಯಲ್ಲ ನಡೆಯಲ್ಲ ಇವಾಗ ಪಕ್ಷದಲ್ಲಿ ಇದ್ದಾರೆ ಅವ್ರ ಬಗ್ಗೆ ಪಕ್ಷ ಎಲ್ಲ ನಾವು ಇರ್ತೀವಿ ನಮ್ಮ ಚಿಂತಾವಣೆ ಜನ ಎಲ್ಲ ನಾವ್ ಅವ್ರದ್ದಿ ಕಡೆ ಇರ್ತವೆ ಪ್ರತಿಯೊಬ್ಬರು ವಿದ್ಯಾವಂತರು ಈ ತರ ಈ ತರ ತಾರತಮ್ಯವನ್ನು ಮಾಡಬಾರದು ಒಬ್ಬ ಏನ್ ಮಾಡ್ಬೇಕಂದ ಸೌಜನ್ಯ ಕೇಳಿ ಸರ್ಕಾರ ನಮ್ಮ ಸರ್ಕಾರ ಇದೆ ನಮ್ಮ ಡಿ ಸಿ ಅವ್ರು ಇದ್ದಾರೆ ನ್ಯಾಯಾಂಗ ಇದೆ ಇದೆ ಅವ್ರು ಹರಿರಾಮ್ ಅವ್ರು ಬರ್ತಾರೆ ನೀನ್ ಗಣಸ ಅಂತ ನೀನ್ ಗಣಸನ್ರಿ ಹರಿ ಬಾಬಾ ಹರಿರಾಮ್ ಅವ್ರೆ ನೀವ್ ಗಣಸ ನಿನ್ ಸಂಡ ಅಂತ ನಿನ್ ಸಂಡನ ಯಾರು ನಾಯಿ ಸಾಕಿದ ನಾಯಿ ಅಂತ ಹೇಳ್ತೀರ ನಚ್ಕಲ್ಲ ನೀವು ನೀವು ಯಾವ ನಾಯಿ ನೀವ್ ಏನು ಬಂದ್ರು ತಾಲೂಕ್ ಅಲ್ಲಿ ಯಾರು ಕರ್ತಿದ್ ನಿಮ್ಮನ್ನ ರಾಜ್ಯ ಎಲ್ಲ ನೋಡ್ತಾ ಇದ್ದ ನಿಮ್ಮನ್ನ ಬೇರೆ ಕಡೆ ಜಾಗೋಗಿಲ್ಲ ಸ್ಪೇಡ್ ಸ್ಪೇಡ್ ಸ್ಪೋಕರ ನೀವು ಮಾತಾಡೋದ್ ಫಸ್ಟ್ ಕಲೀರಿ ನೀವು ಒಬ್ಬ ವಕೀಲ್ರು ಇದೀರ ಬುದ್ಧಿವಂತರಿದ್ದೀರಾ ನಾಳೆ ದಿವಸ ನೀವು ಒಬ್ಬ ತಾಲೂಕು ಜಡ್ಜ್ ಡಿಸಿ ಇದಕ್ಕೆ ಡಿಸ್ಟಿಕ್ ಒಂದು ಜಡ್ಜ್ ಆಗಿ ಒಂದು ಗೆ ಒಂದು ನ್ಯಾಯಾಧೀಶರಾಗಿ ಬಂದು ಸಂಸ್ಕೃತಿ ಬೇಡವಾ ಒಬ್ಬ ಕ್ಯಾಬಿನೆಟ್ ಸಚಿವರು ಮಂತ್ರಿಗಳು ಇಲ್ಲಿ ಶಾಸಕರು ಅವ್ರ ಇತಿಹಾಸ ಗೊತ್ತಾ ಅವ್ರ ಇತಿಹಾಸ ಗೊತ್ತಾ ಇತಿಹಾಸ ತಡ್ಕೊಂಡು ಮಾತಾಡ್ಬೇಕು ಹರೇರಾಮ್ ಅವ್ರೆ ಹರೇರಾಮ್ ಮಾತಾಡೋದನ್ನ ಯಾರು ನಾನು ಮಾತಾಡ ನಾನೊಬ್ಬ ಸಾಮಾನ್ಯ ಕಾಂಗ್ರೆಸ್ ಕಾರ್ಯಕರ್ತ ನಮ್ಮ ಜಿಲ್ಲಾ ಅಧ್ಯಕ್ಷ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷ ನಾವ್ ಏನ್ ಬೇಕೋ ಮಾತಾಡ್ಬೋದು ಶಣ್ಣ ಅಂತ ಏನ್ರಿ ವೃತ್ತ ಏನೋ ರಥ ಗೊತ್ತಿದ್ಯಾ ನೀವು ನೀವು ಒಬ್ಬ ಇದು ಅಡ್ವೊಕೇಟ್ ಅನ್ನೋದು ಸ್ವಲ್ಪ ಮಾತು ಮಾತುವ ಅದನ್ನೆಟ್ಬಾರ್ದು ಅಂಬೇಡ್ಕರ್ ಈ ತರ ಅಂತ ಹೇಳಿದಾರ ನಾವು ತಿಳುವಳಿಕೆ ಆಗ್ಬೇಕು ನಾವು ಅಭಿವೃದ್ಧಿ ಆಗ್ಬೇಕು ನಮ್ ಸಿದ್ಧಾಂತಗಳನ್ನ ರೂಢಿಸಿಕೊಬೇಕು ನಾವು ಒಳ್ಳೆಯವರಾಗಬೇಕು ಈ ಸಂಸ್ಕೃತಿ ಇದ್ರೆ ಏನ್ರಿ ಮಾತಾಡೋದು ಏನಕ್ಕೆ ಪ್ರಜಾಪ್ರಭುತ್ವ ಅವ್ರು ಹೇಳ್ತಾರೆ ಅಮಿತ್ ಶಾ ಅವರು ಪಾರ್ಲಿಮೆಂಟ್ ಅಲ್ಲಿ ಹೇಳ್ತಾರೆ ಏನು ಅಂಬೇಡ್ಕರ್ ಅಂಬೇಡ್ಕರ್ ಅಂದ್ರ ಅಂಬೇಡ್ಕರ್ ಅಂದ್ರೆ ಏನ್ ರಾಮ ರಾಮಾರಾಮ್ ಸಪೋರ್ಟ್ ಇದ್ದಾರೆ ಅದಕ್ಕೆ ನೀವೇನು ಮಾತಾಡಿಲ್ಲ ಅಂದ್ರೆ ಎಲ್ಲಿ ಮಾಡಿದ್ದಾರೆ ನೀವು ಎಷ್ಟು ಎಷ್ಟುಗಿಂತ ನಮ್ಮ ತಾಲೂಕಲ್ಲಿ ಅಂಬೇಡ್ಕರ್ ವಾದಗಳು ಎಲ್ಲ ನಮ್ಮವ್ರೆ ಯಾರು ಅಂಬೇಡ್ಕರ್ನ ಹೇಳ್ಸಲ್ಲ ಅಂಬೇಡ್ಕರ್ಗೆ ಏನ್ ಗೌರವ ಕೊಡ್ತೀರಿ ಅಂಬೇಡ್ಕರ್ ಏನ್ ಹೋರಾಟ ನಾವು ಮಾಡಬೇಕೀರಿ ಎಲ್ಲಿರ್ಬೇಕಂತ ನಮ್ಗೆ ಗೊತ್ತು ಅಂಬೇಡ್ಕರ್ ಬಗ್ಗೆ ನಮ್ಗೆ ಎಲ್ರಿಗೂ ಇಲ್ಲಿ ಸೇರಿರೋ ಎಲ್ರಿಗೂ ನಮ್ಗೆ ಅಂಬೇಡ್ಕರ್ ಅಂತ ಅಂಬೇಡ್ಕರ್ ಮಾರ್ಗ ಅಂಬೇಡ್ಕರ್ ಸಿದ್ಧಾಂತ ಅಂಬೇಡ್ಕರ್ ತತ್ವ ನಾವು ಅದನ್ನ ಪಾಲಿಸ್ಕೊಂಡಿದೀವಿ ದಯವಿಟ್ಟು ನೀವು ಈ ತರ ಮಾತಾಡೋದನ್ನ ನೀವು ಬಿಡ್ಬೇಕು ಇದೇ ತರ ಬರ್ತಾರೆ ಬಂದು ಮಾತಾಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಈ ಈ ತಾಲೂಕು ಎಲ್ಲಿ ಕರೋನಾ ಅರ್ಥ ಆಯ್ತಲ್ಲ ದಯವಿಟ್ಟು ನನ್ನ ಚೆನ್ನಿಸಿ ಏನ್ ಮಾಡ್ಬೇಕು ಮಾರ್ಗದರ್ಶನ ಕೊಡಿ ಅದಕ್ಕೆ ನಾವು ಭದ್ರ ಅದೇನ್ ಮಾಡ್ಬೇಕಂದ್ರೆ ನಮ್ಗೆ ನಮ್ಮ ಜಿಲ್ಲಾಡಳಿತ ತಾಲೂಕು ಆಡಳಿತ ಗೊತ್ತಿದೆ ನಾವು ಮಾಡ್ತೀರಿ ಸುಮ್ ಸುಮ್ನೆ ಅಂಗವೇಷಕ ಬಂದು ಇಲ್ಲಿ ಏನಂದ್ರೆ ಮಾತಾಡೋದನ್ನು ಬಿಟ್ಬಿಡಿ ಅಂತ ಈ ಸಭೆ ಮುಖಾಂತರ ಕೇಳ್ಕೊಂತಿ